ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಇಪ್ಪತ್ತು. ಧೃತಿಯನ್ನು ರಾಜಶೇಖರ್ ಅಂಡರ್ಗ್ರೌಂಡ್ನಲ್ಲಿ ನೋಡಿ ಶಾಕ್ ಆದ ರಜತ್. ಅದರ ಹಿಂದೆಯೇ ಮತ್ತೊಂದು ಶಾಕ್ ಎಂಬಂತೆ ಧೃತಿಯನ್ನು ದೃಷ್ಟಿ ಎಂದು ಮತ್ತು ಅವನ ಜೊತೆ ನಿಂತವನನ್ನು ರಿಷಿ ಎಂದು ತನ್ನ ಅಳಿಯನೆಂದು ಪರಿಚಯಿಸಿದ ರಾಜಶೇಖರ್. ನೋಡು ದಿಪಿನ್, ಮುಂದಿನ ತಿಂಗಳೇ ಇವರ ಮದುವೆ. ನೀನೇ ಮುಂದೆ ನಿಂತು ಎಲ್ಲ ತಯಾರಿ ಮಾಡಬೇಕು ರಾಜಶೇಖರ್ ನುಡಿದಾಗ ಬಾರದ ನಗು ಹೊತ್ತು ಆಗಲಿ ಸರ್ ಎಂದವ ಅವಳೆಡೆ ದೃಷ್ಟಿ ಹರಿಸಿದ. ಡ್ಯಾಡ್, ಯಾರ್ಯಾರಿಗೋ ಯಾಕೆ ನಮ್ಮ ಮದುವೆ ಜವಾಬ್ದಾರಿ ಕೊಡೋದು? ಇವೆಂಟ್ ಮ್ಯಾನೇಜರ್ಗೆ ಹೇಳಿದರೆ ನೋಡಿ ಕೇಳ್ತಾರೆ, ಇಲ್ಲ ಮಾವನಿಗೆ ಹೇಳಿದರೆ ಆಯಿತು ಅಲ್ವಾ ರಿಷಿ? ನಿನ್ನ ತಂದೆಗೆ ಇವೆಲ್ಲ ಕಷ್ಟವೇ ಅಲ್ವಾ ಎಂದಳು. ರಿಷಿ ಕೈ ಬಳಸಿ ಹೊರ ನಡೆದಳು. ದಿಪಿನ್, ನೀನಿನ್ ಮುಂದೆ ನನ್ನ ಪರ್ಸನಲ್ ಡ್ರೈವರ್ ಆಗಿರು. ನಾನು ನನ್ನ ಫ್ಯಾಮಿಲಿ ಎಲ್ಲೇ ಹೋದರೂ ನೀನು ಜೊತೆಯಾಗಿ ಬರಬೇಕು ಎಂದು ಆಜ್ಞೆ ಮಾಡಿ ತಮ್ಮ ಕೆಲಸದಲ್ಲಿ ತೊಡಗಿದ ರಾಜಶೇಖರ್. ಸರಿ ಸರ್ ಎಂದವ ಅಲ್ಲಿಂದ ಬಂದು ತನ್ನ ಗೆಳೆಯನಿಗೆ ಕರೆ ಮಾಡ್ದ. ಹಲೋ ನೀರು, ನಾನು ರಜತ್. ಹೊಸ ನಂಬರ್ ಆದ್ದರಿಂದ ತಾನೇ ಪರಿಚಯಿಸಿಕೊಂಡ. ಹೇಳು, ತುಂಬ ಪ್ರೀತಿಯಿಂದ ನುಡಿದ. ಮಗ, ಧೃತಿ ಬದುಕಿದ್ದಾಳೆ ಕಣೋ ಹೇಳುವಾಗ ಧ್ವನಿ ಗದ್ಗದಿತವಾಗಿತ್ತು. ಏನೋ ಹೇಳ್ತಿದ್ದೀಯಾ ಎಂದ ನಿರಂಜನ್ಗೆ ನಡೆದ ಅಷ್ಟೂ ಘಟನೆ ವಿವರಿಸಿದ. ನಿನ್ನ ಗುರುತು ಹಿಡಿಲಿಲ್ವೇನೋ ಅಂದರೆ ಬೆಟ್ಟದ ಮೇಲಿಂದ ಬಿದ್ದು ಎಲ್ಲ ಮರ್ತಿರಬೇಕು ಕಣೋ. ಈ ರಾಜಶೇಖರ್ ಅದನ್ನೇ ಲಾಭ ಮಾಡ್ಕೊಳ್ತಾ ಇರ್ಬೋದು. ನೀನು ಯಾವುದಕ್ಕೂ ಹುಷಾರಾಗಿರು ಎಂದು ಎಚ್ಚರಿಕೆ ನೀಡಿದ ನಿರಂಜನ್. ಗೆಳೆಯನಿಗೆ ಹೂಗುಟ್ಟಿ ಕರೆ ತುಂಡರಿಸಿದ ರಜತ್. ಅಂದು ಕುಡಿದು ತೂರಾಡುತ್ತಾ ಬಂದಳು ಧೃತಿ. ಅವಳನ್ನು ಈ ಥರ ನೋಡಲು ಹಿಂಸೆಯಾಗುತ್ತಿತ್ತು ರಜತ್ಗೆ. ಹೇಗಿದ್ದ ಧೃತಿ ಇಷ್ಟೊಂದು ಬದಲಾಗಿದ್ದಾಳೆ. ಏಯ್ ನೀನು ಇನ್ನು ಯಾಕೋ ಇಲ್ಲೇ ಇದ್ದೀಯಾ? ನಿಮ್ಮ ಮನೆಗೆ ಹೋಗು, ಗೆಟ್ ಔಟ್ ಎಂದಳು ವಾಲಾಡುತ್ತಾ. ತನ್ನ ರೂಮಿಗೆ ಹೋದರೆ ಇಷ್ಟೊಂದು ಬದಲಾಗಬಾರದಾಗಿತ್ತು ಧೃತಿ ನೀನು ನೀನು ಈ ಥರ ನೋಡಲು ನನಗೆ ಆಗ್ತಾ ಇಲ್ಲ ಎಂದವ ತನ್ನ ರೂಮ್ನಲ್ಲಿ ಅವಳ ಫೋಟೋ ಹಿಡಿದು ಕಣ್ಣೀರು ಹಾಕುತ್ತಿದ್ದ. ಅವನ ಕಣ್ಣೀರಿಗೆ ಪ್ರತಿಕ್ರಿಯೆ ನೀಡಬೇಕಾದವಳು ಏನೋ ಮಾಡುತ್ತಿದ್ದಳು. ರಜತ್ ಸೇರಿದ ಕೆಲಸ ಐವತ್ತರಷ್ಟು ಮುಗಿದಿತ್ತು. ಆದರೆ ಧೃತಿ ಆಡುವ ರೀತಿ ಅವನಿಂದ ಸಹಿಸಲಾಗುತ್ತಿರಲಿಲ್ಲ. ಅವಳು ಅವನನ್ನು ಭೇಟಿ ಆಗಿ ವಾರಗಳೇ ಕಳೆದರೂ ಒಮ್ಮೊಮ್ಮೆ ತನ್ನ ಮಾತಿನಲ್ಲಿ ಪ್ರೀತಿ ಇಟ್ಟು ನುಡಿಯಲಿಲ್ಲ. ಧೃತಿ ಅವನಿಗೂ ಸಾಕಾಗಿ ಹೋಗಿತ್ತು. ಒಮ್ಮೆ ಧೃತಿ ವೈದೇಹಿ ಡಾಕ್ಟರ್ ಅವರ ಜೊತೆ ಮಾತನಾಡುವುದನ್ನು ನೋಡಿದ ರಜತ್ ಬಹಳ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದರು. ಅದನ್ನು ಗಮನಿಸಿದವನು ನೇರವಾಗಿ ಅವರ ಮನೆಗೆ ಹೋದ. ಯಾರು ನೀವು? ಹೀಗೆ ನುಗ್ಗಿದ್ರೆ ಏನರ್ಥ? ರಜತ್ ಈಗ ಬದಲಾಗಿದ್ದ ಕಾರಣ ಗುರುತು ಹಿಡಿಯಲು ಸಾಧ್ಯವಾಗಲಿಲ್ಲ ಅವರಿಗೆ. ಅಮ್ಮ, ನಾನು ನಿಮಗೆ ತೊಂದರೆ ಕೊಡೋಕೆ ಬಂದಿಲ್ಲ, ಪ್ಲೀಸ್. ಇವಾಗ ತಾನೇ ಮಾತಾಡ್ಕೊಂಡು ಬಂದಿದ್ರಲ್ಲ, ಅವ್ರ ಬಗ್ಗೆ ಮಾಹಿತಿ ಬೇಕಿತ್ತು ಎಂದ ರಜತ್.
ನೀವು ಅವ್ರಿಗೇನಾಗಬೇಕು ಪ್ರಶ್ನಿಸಿದರು. ನಾನು ಅವಳ ಫ್ರೆಂಡ್, ರಜತ್ ಆತ್ಮೀಯ ಗೆಳೆಯ ಎಂದು ರಜತ್ ಧೃತಿ ಫೋಟೋ ತೋರಿದಾಗ ಒಪ್ಪಿ ನಡೆದ ವಿಷಯ ತಿಳಿಸಲು ಮುಂದಾದರು. ಅಂದು ನಾನು ನನ್ನ ಗಂಡ ಮಗಳು ಮದ್ರಾಸ್ ಟ್ರಿಪ್ ಹೋಗಿದ್ವಿ. ಅದೇನೋ ಕೊನೆ ಗಳಿಗೆಯಲ್ಲಿ ಟ್ರಿಪ್ ಕ್ಯಾನ್ಸಲ್ ಆಯಿತು ಅಂತ ಊಟಿ ಕಡೆ ಹೊರಟಿದ್ವಿ. ದೊಡ್ಡ ಬೆಟ್ಟ ಪೀಕ್ ಕಡೆ ಬಂದಾಗ ಅಲ್ಲಿ ಇದ್ದ ಯಾರೋ ಮೇಲಿಂದ ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಿದೆ, ಹೋಗೋ ಹಾಗಿಲ್ಲ ಅಂದರು. ನಾವು ಅಲ್ಲೇ ಕೆಳಗಿದ್ವಿ. ನದಿಯಲ್ಲಿ ಕೆಲವು ಸಮಯ ಕಳೆದು ಇನ್ನೇನು ಸನ್ಸೆಟ್ ಆಗೋ ಟೈಮ್ಗೆ ಮತ್ತೆ ಮೇಲೆ ಬರುವಾಗ ಬೆಟ್ಟದಿಂದ ಧೃತಿ ಉರುಳಿಕೊಂಡು ಬಿದ್ಲು. ಅವಳನ್ನು ನೋಡಿ ನನಗಾದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಒಂದೇ ಬಾರಿ ನನ್ನ ಮಾತನಾಡಿಸಿ ಅಮ್ಮನ ಸ್ಥಾನ ಕೊಟ್ಟವಳು ಹೀಗೆ ಬಿದ್ದದ್ದು ನೋಡಿ ನನಗೆ ಕೈಕಾಲಾಡಲಿಲ್ಲ ಎಂದವರು ಕಣ್ತುಂಬಿಕೊಂಡು ಅವನತ್ತ ನೋಡಿದರು. ಆಮೇಲೆ ನನ್ನ ಮಗಳು ವಿನುತಾ ಮೊದಲು ಅವಳು ಬದುಕಿದ್ದಾಳೋ ಇಲ್ಲವೋ ಎಂದು ನೋಡು ಎಂದಳು. ನನ್ನಿಂದ ಅದು ಆಗಲಿಲ್ಲ. ಕೊನೆಗೆ ಅವಳೇ ಧೈರ್ಯ ಮಾಡಿ ಅವಳ ಮೂಗಿನ ಬಳಿ ಕೈ ಇಟ್ಟಾಗ ಉಸಿರಾಟ ಇರಲಿಲ್ಲ. ಆಗಂತೂ ನಾನು ಪೂರ್ತಿಯಾಗಿ ಕುಸಿದು ಹೋದೆ. ಆದರೆ ಅವಳ ನಾಡಿ ಇನ್ನೂ ಮಿಡಿಯುತ್ತಿತ್ತು. ಅವಳ ಕುತ್ತಿಗೆಗೆ ಚಾಕು ಹಾಕಿದ ಕಾರಣ ಉಸಿರಾಟ ಅಷ್ಟಾಗಿರಲಿಲ್ಲ. ನಾನು ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿದಾಗ ಅವಳ ಬಾಯಿಂದ ಬಂದ ಪದ ರಜತ್. ಅವನ ಮೇಲೆ ಅದೇನು ಇನ್ನೂ ಹೇಳಿದರು ನನಗೂ ಅರ್ಥ ಆಗಲಿಲ್ಲ. ತಕ್ಷಣ ಅವಳನ್ನು ಅಲ್ಲೇ ಆಸ್ಪತ್ರೆಗೆ ಸೇರಿಸಿ ನಾನು ನನ್ನಲ್ಲಿನ ವೈದ್ಯತ್ವವನ್ನು ಎಚ್ಚರಿಸಿದೆ. ಆಪರೇಷನ್ ಮಾಡಿ ಮಾಡುವಾಗ ಒಮ್ಮೆಯೂ ಅವಳಿಗೆ ಎಚ್ಚರ ಆಗಲಿಲ್ಲ. ಒಂದು ವಾರ ಅವಳು ಕೋಮಾದಲ್ಲಿದ್ದಳು. ಬೆಟ್ಟದ ಮೇಲಿಂದ ಬಿದ್ದ ಕಾರಣ ಮುಳ್ಳು ತೆರಚಿ ಮೈಯೆಲ್ಲ ಗಾಯವಾಗಿತ್ತು. ಮುಖವೆಲ್ಲ ರಕ್ತವಾಗಿತ್ತು. ಯಾವಾಗಲೂ ಉತ್ಸಾಹದ ಚಿಲುಮೆಯಾಗಿದ್ದ ಅವಳನ್ನು ಬೆಡ್ ಮೇಲೆ ನಿಶ್ಚಲವಾಗಿ ನೋಡಲು ನನಗಂತೂ ಆಗಲಿಲ್ಲ. ಒಂದು ವಾರ ಸತತ ಪ್ರಯತ್ನ ಮಾಡಿದ ಮೇಲೆ ಎಚ್ಚರ ಆದಳು. ನಾನು ಅವಳನ್ನು ಬಳಿ ಹೋಗಿ ಮಾತನಾಡಿಸಲು ನನಗೆ ಗುರುತು ಹಿಡಿಯಲಿಲ್ಲ ಅವಳು. ಹೆಚ್ಚು ಒತ್ತಡ ಹಾಕಿದರೆ ಮತ್ತೆಲ್ಲಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೋ ಎಂದು ನಾನೇ ಅವಳನ್ನು ಬೆಂಗಳೂರಿಗೆ ಕರೆದುಕೊಂಡು ಬಂದೆವು. ನಮ್ಮ ಜೊತೆ ಬೆರೆಯಲು ಹಿಂಜರಿದಳು. ಸದಾ ಒಬ್ಬಳೇ ಕುಳಿತು ಯೋಚನೆ ಮಾಡುತ್ತಿದ್ದಳು. ಸುಮಾರು ಎರಡು ತಿಂಗಳ ಕಾಲ ನಮ್ಮ ಜೊತೆ ನೇರವಾಗಿ ಮಾತನಾಡಲಿಲ್ಲ. ಕೊನೆಗೆ ಅವಳು ನಗುತ್ತಾ ಮಾತನಾಡಿದ್ದು ಮೂರು ತಿಂಗಳ ನಂತರ. ಹೀಗೆ ಒಮ್ಮೆ ರಾಜಶೇಖರ್ ಬಂದು ಧೃತಿ ತಮ್ಮ ಮಗಳು, ಅವಳನ್ನು ನೀವು ಯಾಕೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದರು. ನಾನು ನಡೆದ ವಿಷಯ ತಿಳಿಸಿದ ನಂತರ ಜೋರಾಗಿ ಅಳುತ್ತಾ, ಅಯ್ಯೋ ನನ್ನ ಮಗಳು ಅಳಿಯ ಜಾಲಿಯಾಗಿ ಹನಿಮೂನ್ ಹೋದವರು ಶವವಾಗಿ ಸಿಕ್ಕಿದ್ದರು, ಹಾಗಿದ್ದರೆ ಸತ್ತಿದ್ದು ನಮ್ಮ ಧೃತಿ ಅಲ್ವಾ ಎಂದು ಗೋಳಾಡಿದರು. ಕೊನೆಗೆ ಅವರ ಪ್ರೀತಿ ನೋಡಿ ನಾನು ಧೃತಿಯನ್ನು ಅವರ ಎದುರು ನಿಲ್ಲಿಸಿದೆ. ಆದರೆ ರಜತ್ ತೀರಿ ಸುದ್ದಿ ತಿಳಿದರೆ ಧೃತಿಗೆ ಮತ್ತೆ ಆಘಾತ ಆಗುತ್ತೆ ಅಂತ ಅವಳನ್ನು ದೃಷ್ಟಿ ಅಂತ ಚೇಂಜ್ ಮಾಡಿದರು. ಅವಳ ಎಲ್ಲ ದಾಖಲೆಗಳನ್ನು ದೃಷ್ಟಿಯ ಹೆಸರಿನಲ್ಲಿ ಬದಲಾಯಿಸಿದರು. ಆ ಮಗಳಿಗೆ ಈಗಾದರೂ ಒಳ್ಳೆ ಜೀವನ ಸಿಗಲಿ ಅಂತ ನಾನು ಒಪ್ಪಿದೆ. ಮುಂದಿನ ತಿಂಗಳು ಅವಳದ್ದೇ ಮದುವೆ. ಆ ಹುಡುಗ ರಜತ್ ಅದೆಷ್ಟು ಪ್ರೀತಿ ಮಾಡ್ತಿದ್ದ ಅವಳನ್ನು. ಆದರೆ ಇವಳಿಗೆ ಅವನು ನೆನಪಿಲ್ಲ, ಅವನ ಪ್ರೀತಿಯೂ ನೆನಪಿಲ್ಲ. ನಡೆದ ಘಟನೆ ತಿಳಿಸಿ ನಿಟ್ಟುಸಿರು ಹೊರಬಿಟ್ಟರು ವೈದೇಹಿ. ಅವರ ಮಾತನ್ನು ಕೇಳಿದವನಿಗೆ ಅವಳೇ ಧೃತಿ ಎಂಬುದು ನೂರಕ್ಕೆ ನೂರರಷ್ಟು ಖಚಿತವಾದರೂ ತನ್ನ ನೆನಪಿಲ್ಲವಲ್ಲ ಎಂದು ನೋವಾಯಿತು. ಸರಿಯಮ್ಮ, ನಾನು ಬಂದ ವಿಷಯ ಯಾರಿಗೂ ತಿಳಿಸಬೇಡಿ ಎಂದವ ಅಲ್ಲಿಂದ ನಡೆದ. ಹಾಗೆ ನಡೆದವ ಮೊದಲು ಬಂದಿದ್ದು ಮಡಿಲು ಆಶ್ರಮಕ್ಕೆ. ಮಕ್ಕಳ ಜೊತೆ ಕಾಲ ಕಳೆದ ಅಲ್ಲಿಂದ ನಡೆದ.
ಹೇಗಾದರೂ ಮಾಡಿ ಧೃತಿಗೆ ಹಳೆಯದನ್ನೆಲ್ಲ ನೆನಪು ಮಾಡಬೇಕು ಪಣತೊಟ್ಟು ನಿಂತ ರಜತ್. ಅಂತೆಯೇ ಅವಳ ಜೊತೆ ಇದ್ದಾಗೆಲ್ಲ ಯಾವುದಾದರೂ ಹಳೆ ಘಟನೆ ನೆನಪಿಸುವ ಘಟನೆಯನ್ನು ಮರುಸೃಷ್ಟಿ ಮಾಡುತ್ತಿದ್ದ. ಮಾಮ, ಇದೇನೋ ತಿಂಡಿಗೆ ತರಕಾರಿ ಪಲಾವ್ ಮಾಡ್ತಿದ್ದೀರಾ, I hate this food ಅಂತ ಗೊತ್ತಲ್ವಾ ಅಂದು ರಜತ್ಗೆ ಬೇಕೆಂದೇ ತರಕಾರಿ ಪಲಾವ್ ಮಾಡಿಸಿದ್ದ. ಅಯ್ಯೋ ಸಾರಿ ದೃಷ್ಟಿ, ನಿಮಗಾಗಿ ನಾನು ದೋಸೆ ಮಾಡಿದ್ದೆ, ಆದರೆ ದಿಪಿನ್ ದೋಸೆ ಬೇಡ ಎಂದು ನೀವು ದೋಸೆಯನ್ನು ತಿನ್ನಿ ಎಂದಳು ದೇವಕಿ. ಅಲ್ಲಿಗೆ ಒಂದು ಪ್ರಯತ್ನ ನೆಲಕಚ್ಚಿತ್ತು. ಮತ್ತೊಮ್ಮೆ ರಜತ್, ಧೃತಿ, ಇಶಾನ್, ರಾಜಶೇಖರ್ ಕಾರಲ್ಲಿ ಹೋಗುವಾಗ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಡುವೆ, ಪ್ರತಿ ಜನ್ಮ ಜನ್ಮದಲ್ಲೂ ನಾ ಕಾಯುತ್ತಾ ಇರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಎಫ್ ಎಂನಲ್ಲಿ ಹಾಡೊಂದು ಹಾಕಿದ. ಅವಳಿಷ್ಟದ ಹಾಡದು. ಡ್ಯಾಡ್, ಇದೇನು ಇವನು ಬರೀ ಕನ್ನಡ ಹಾಡುಗಳನ್ನು ಹಾಕ್ತಾ ಇದ್ದಾನೆ, ನನಗಂತೂ full bore, play some English song ಎಂದಾಗ ಸುಮ್ಮನೆ ಹಾಡು ಬದಲಿಸಿದ ರಜತ್. ಅಲ್ಲಿಗೆ ಅವನ ಮತ್ತೊಂದು ಪ್ರಯತ್ನ ಕೂಡ ಸೋತಿತ್ತು. ಅಂದು ರಜತ್ ಧೃತಿಯನ್ನು ಪಬ್ನಿಂದ ಪಿಕಪ್ ಮಾಡುವವನಿದ್ದ. ಅತಿ ಎನಿಸುವ ಮಾಡರ್ನ್ ಡ್ರೆಸ್ ಹಾಕಿ ಪಬ್ಬಿಗೆ ಹೋಗಿದ್ದಳು ಧೃತಿ. ಅವಳ ಹಿಂದೆಯೇ ಇವನೂ ಹೋಗಿದ್ದ. ಅದಕ್ಕಾಗಿ ಅವನೇ ಹೋಗಿ ಪಬ್ನಲ್ಲಿ ನಿಂತಿದ್ದ. ಸುಮಾರು ಏಳು ಗಂಟೆ ಪಬ್ ಒಳಗೆ ಹೋದವಳು ಹತ್ತು ಗಂಟೆಯಾದರೂ ಹೊರಬರುವ ಸೂಚನೆ ಇಲ್ಲ. ಋಷಿ ಜೊತೆ ಮೈ ಮರೆಯಿತು ಕುಣಿಯುತ್ತಿದ್ದವಳ ರೆಟ್ಟೆ ಹಿಡಿದು ಎಳೆದು ತಂದು ಕಾರಿನಲ್ಲಿ ನೂಕಿ ಕಾರ್ ಸ್ಟಾರ್ಟ್ ಮಾಡಿದ. ಒಂದು ಹತ್ತು ನಿಮಿಷಗಳ ಮೌನದ ನಂತರ ಅವನೇ ಮಾತು ಶುರು ಮಾಡಿದ. ಧೃತಿ, ನಿಜವಾಗಿಯೂ ನಿನಗೆ ಏನೂ ನೆನಪಿಲ್ವಾ? ಕಾರು ಓಡಿಸುತ್ತಾ ಕೇಳಿದ. ನಾನು ದೃಷ್ಟಿ, ನಾಟ್ ಧೃತಿ ಎಂದು ತೂರಾಡುತ್ತಾ ನುಡಿದಳು. ಹೋ, ಹಾಗಿದ್ರೆ ಮೇಡಮ್ಗೆ ನಿಜವಾಗೂ ಏನೂ ನೆನಪಿಲ್ಲ ಮತ್ತೊಮ್ಮೆ ಕೇಳಿದ. ಲುಕ್ಮಿ ದಿಪಿನ್, ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡಿ ಎಂದು ಮೂತಿ ಮುರಿದಳು. ಹೋ, ನಿಮ್ಮ ಆಜ್ಞೆ ಮೇಡಮ್ ಎಂದವ ಕಾರನ್ನು ನೂರರ ಸ್ಪೀಡಲ್ಲಿ ಓಡಿಸಿದ. ದಿಪಿನ್, ಗೋ ಸ್ಲೋ, ನನಗೆ ಭಯ ಆಗ್ತಿದೆ, ನಿಧಾನ ಹೋಗು ಎಂದಳು. ಆದರೆ ಅವಳ ಮಾತು ಕಿವಿಗೆ ಬೀಳದಂತೆ ಕಾರಿನ ವೇಗ ಇನ್ನೂ ಹೆಚ್ಚಿಸಿದ. ನನ್ನ ಅಪ್ಪನ ಬಳಿ ಕಂಪ್ಲೇಂಟ್ ಮಾಡ್ತೀನಿ ಎಂದಳು. ಹೋ ಹೋ, ಇನ್ನೂ ಜೋರಾಗಿತ್ತು ವೇಗ. ಸ್ಟಾಪ್ it Rajat, ನಂಗೆ ಭಯ ಆಗ್ತಿದೆ ಎಂದವಳ ಮಾತಿಗೆ ಒಮ್ಮೆಲೆ ಬ್ರೇಕ್ ಹಾಕಿದ. ಒಂದಷ್ಟು ದೂರ ಸ್ಪೀಡ್ ಆದ ಕಾರು ಯಾರೂ ಇಲ್ಲದ ಜಾಗದಲ್ಲಿ ನಿಂತಿತ್ತು. I miss you so much ಮಾಮ ಎಂದವಳೇ ರಜತ್ನನ್ನು ತಬ್ಬಿ ಕಣ್ಣೀರು ಹಾಕಿದಳು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.